ನಮಸ್ಕಾರ ವೀಕ್ಷಕರೇ, ಅಗ್ನಿ ವಾಯ್ಸ್ಗೆ ಸ್ವಾಗತ. ಚ್ಯಾಟಿಂಗ್ ಇದೊಂದು ಭೂತದಂತೆ ನಮ್ಮ ಜಗತ್ತನ್ನು ಕಾಡುತ್ತಿದೆ. ಫೇಸ್ಬುಕ್, ಇಂಟರ್ನೆಟ್ಗಳು ಎಷ್ಟು ಸದುಪಯೋಗವಾಗುತ್ತಿದೆಯೋ ಅಷ್ಟೇ ದುರುಪಯೋಗಕ್ಕೂ ದಾರಿಯಾಗಿದೆ. ಅದರಲ್ಲೂ ನಮ್ಮ ಯುವ ಸಮೂಹವನ್ನು ದಾರಿ ತಪ್ಪಿಸಲು ಇವು ವೇದಿಕೆಯಾಗುತ್ತಿವೆ. ಈಗ ಹೇಳ ಹೊರಟಿರುವುದು ಪೊಲ್ಲಾಚಿ sex ಸ್ಕ್ಯಾಂಡಲ್ ಎಂಬ ಭಯಂಕರ ಪ್ರಕರಣವನ್ನು. ಇಡೀ ಭಾರತವನ್ನೇ ಭೀತಿಗೆ ದೂಡಿತ್ತು ಈ ಅತ್ಯಾಚಾರ ಪ್ರಕರಣ. ಇದರಲ್ಲಿ ರೇಪ್ಗೆ ಒಳಗಾದವರು ಒಬ್ಬಿಬ್ಬ ಮಹಿಳೆಯರಲ್ಲ, 50ಕ್ಕೂ ಹೆಚ್ಚು ಮಹಿಳೆಯರು ಒಂದೇ ಗ್ಯಾಂಗ್ನಿಂದ ನಿರಂತರ ರೇಪ್ಗೆ ಒಳಗಾಗಿದ್ದಾರೆ. police ರೆಕಾರ್ಡ್ಗಳಲ್ಲಿ ದಾಖಲಾಗಿದ್ದು 50 ಕೇಸ್ಗಳು. ಆದರೆ ಸಮಾಜಕ್ಕೆ ಹೆದರಿ ದೂರು ನೀಡದೆ ನಲುಗಿರುವ ಹೆಣ್ಣು ಮಕ್ಕಳು ಇನ್ನೂ ಬಹಳಷ್ಟಿದ್ದಾರೆ ಎಂದೇ ಹೇಳಲಾಗುತ್ತಿದೆ. ಕೊಯಮತ್ತೂರಿನ ಪೊಲ್ಲಾಚಿ ಎಂಬ ಊರಿನಲ್ಲಿ ನಾಲ್ವರು ಯುವಕರ ಗ್ಯಾಂಗ್ ನಕಲಿ ಫೇಸ್ಬುಕ್ ಖಾತೆಗಳನ್ನು ಸೃಷ್ಟಿಸಿಕೊಂಡು ಹದಿಹರೆಯದ ಯುವತಿಯರನ್ನು ಪರಿಚಯಿಸಿಕೊಳ್ಳುತ್ತಿತ್ತು. ನಂತರ ಯುವತಿಯರನ್ನು ಸಂತೈಸುವ ಆತ್ಮೀಯತೆಯ ಚಾಟಿಂಗ್ ಶುರುವಾಗುತ್ತಿತ್ತು. ಕ್ರಮೇಣ sex ಚ್ಯಾಟಿಂಗ್ ನಡೆಸುತ್ತಿದ್ದರು ಈ ಕಾಮುಕ ಯುವಕರು. ಅಷ್ಟೊತ್ತಿಗಾಗಲೇ ಯುವತಿಯರ ಮೊಬೈಲ್ ನಂಬರ್, ಪರ್ಸನಲ್ ಡೀಟೇಲ್ಗಳು ಯುವಕರಿಗೆ ತಲುಪಿರುತ್ತಿತ್ತು. ಅದನ್ನೇ ಬಳಸಿಕೊಂಡು ಯುವತಿಯರನ್ನು ಬ್ಲ್ಯಾಕ್ಮೇಲ್ ಮಾಡಲಾಗುತ್ತಿತ್ತು. ಈ ಬೆಳವಣಿಗೆಗಳ ಮಧ್ಯೆ ಯುವತಿಯರು ಈ ಪಾಪಿಗಳ ಜೊತೆ ಲಾಂಗ್ ಡ್ರೈವ್, ಹೋಟೆಲ್ಗಳನ್ನೆಲ್ಲ ಸುತ್ತಾಡಿ ಬಂದಿರುತ್ತಿದ್ದರು. ಈ ಗ್ಯಾಂಗ್ಗೆ ಬಲಿಯಾದವರು ಕಾಲೇಜು ಹುಡುಗಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆಂಬುದು ಈಗ ಬಯಲಾಗಿದೆ. ಈ ಪೊಲ್ಲಾಚಿ ರ್ಯಾಕೆಟ್ನಲ್ಲಿ 26 ವರ್ಷದ ತಿರುನಾವು ಕರಸು ಎಂಬುವನು ಕಿಂಗ್ ಪಿನ್ ಆಗಿದ್ದು, MBA ಮಾಡಿ ಫೈನಾನ್ಸ್ ದಂಧೆ ಮಾಡುತ್ತಿದ್ದ. ಇವನೊಡನೆ BE engineer ಆಗಿರುವ 25 ವರ್ಷದ ಎನ್ ಸಬರಿರಾಜನ್ ಮತ್ತು ಪ್ರೈವೇಟ್ ಕಂಪನಿಯ ಉದ್ಯೋಗಿಯಾಗಿರುವ 29 ವರ್ಷದ ವಸಂತಕುಮಾರ್ ಜೊತೆ ಕೆಲವರು ಸೇರಿಕೊಂಡಿದ್ದು, ಹಲವು ಮಹಿಳೆಯರ ಅತ್ಯಾಚಾರದ ನಂತರ ಕಡೆಗೊಂದು ದಿನ ಇವರ ಕೃತ್ಯ ಬಯಲಾಗಿ ಪೊಲ್ಲಾಚಿ sex ಸ್ಕ್ಯಾಂಡಲ್ ಎಂಬ ಹೆಸರಿಂದ ಕುಖ್ಯಾತಿ ಗಳಿಸಿ ದೇಶವನ್ನೇ ಬೆಚ್ಚಿಬೀಳಿಸಿದೆ. ಸದ್ಯಕ್ಕೆ ನಾಲ್ವರು ಯುವಕರ ಬಂಧನವಾಗಿದ್ದು, ಇವರ ಬಳಿ ಬೇಕಾದಷ್ಟು ಮೊಬೈಲ್ ಮತ್ತು ನಂಬರ್ಗಳಿದ್ದು, ಅದರಲ್ಲಿರುವ ಅಶ್ಲೀಲ ಚಾಟಿಂಗ್, ಫೋಟೋ ಮತ್ತು ವಿಡಿಯೋಗಳು ಪೊಲೀಸರಿಗೆ ಲಭ್ಯವಾಗಿವೆ. ಫೇಸ್ಬುಕ್ನ ಫೇಕ್ ಅಕೌಂಟ್ಗಳಿಂದ ಯುವತಿಯರನ್ನು ಬಲೆಗೆ ಕೆಡವುತ್ತಿದ್ದ ಈ ಪೊಲ್ಲಾಚಿ ಗ್ಯಾಂಗ್ ನಂತರ ತಮ್ಮ ಅಸಲಿ ವಿವರಗಳನ್ನು ಯುವತಿಯರ ಜೊತೆ ಹಂಚಿಕೊಳ್ಳುತ್ತಿದ್ದರು. ಯುವತಿಯರ ಫೋಟೋ, ವಿಡಿಯೋ, ವೈಯಕ್ತಿಕ ಮಾಹಿತಿ ಸಿಕ್ಕ ನಂತರ ತಮ್ಮ ನಿಜವಾದ ಗುರುತನ್ನು ಬಹಿರಂಗಪಡಿಸಿ ಅವೇ ಫೋಟೋ, ವಿಡಿಯೋ, sex ಚಾಟಿಂಗ್ಗಳನ್ನು ತೋರಿಸಿ ಯುವತಿಯರಿಗೆ ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದರು. ಪೊಲ್ಲಾಚಿಯ ಬಂಗಲೆಯೊಂದಕ್ಕೆ ಕರೆಸಿಕೊಂಡು ಯುವತಿಯರ ಮೇಲೆ ಅತ್ಯಾಚಾರ ನಡೆಸುತ್ತಿದ್ದರು. ನಂತರ ಈ ಪೈಶಾಚಿಕ ಪ್ರಕ್ರಿಯೆ ಮುಂದುವರಿಯುತ್ತಿತ್ತು. ಇತ್ತೀಚೆಗಷ್ಟೇ 19 ವರ್ಷದ ಯುವತಿಯನ್ನು ಕಾರಿನಲ್ಲಿ ಕೂರಿಸಿಕೊಂಡಿದ್ದ ಯುವಕರ ಗುಂಪೊಂದು ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿತ್ತು. ದೌರ್ಜನ್ಯದ ಅಟ್ಟಹಾಸಗಳನ್ನು ಯುವಕರು ಮೊಬೈಲ್ನಲ್ಲಿ ರೆಕಾರ್ಡ್ ಕೂಡ ಮಾಡಿಕೊಂಡಿದ್ದರು. ಪಾರ್ಟಿಗೆಂದು ಕರೆದುಕೊಂಡು ಹೋಗಿದ್ದ ಕಾಮುಕರು ತನ್ನ ಮೇಲೆ ದೌರ್ಜನ್ಯ ಎಸಗಿದ್ದಾಗಿ ಆ ಯುವತಿ ದೂರಿನಲ್ಲಿ ತಿಳಿಸಿದ್ದಾಳೆ. ನಂತರ ಈ ವಿಷಯವನ್ನು ತನ್ನ ಸಹೋದರನಿಗೆ ಹೇಳಿದ್ದಾಳೆ. ಆಗ ಯುವಕರ ಗ್ಯಾಂಗನ್ನು ಸಂಪರ್ಕಿಸಿದ ಯುವತಿಯ ಸಹೋದರ ವಿಡಿಯೋ ಡಿಲೀಟ್ ಮಾಡುವಂತೆ ಕೇಳಿಕೊಂಡಿದ್ದಾನೆ. ಆದರೆ ಆ ಪಾಪಿಗಳು ಅವನಿಗೆ ಬೆದರಿಸಿ ವಾಪಸ್ ಕಳಿಸಿದ್ದಾರೆ. ನಂತರ ಯುವತಿಯ ಪೋಷಕರಿಗೂ ಈ ವಿಷಯ ತಿಳಿದು ಕೊಯಮತ್ತೂರು ಪೊಲೀಸರ ಮೊರೆ ಹೋಗಿದ್ದಾರೆ. ಆಗ ತಗುಲಿಕೊಂಡ ಯುವಕರಿಗೆ ಪೊಲೀಸರು police ಭಾಷೆಯನ್ನು ಪರಿಚಯಿಸಿದ್ದಾರೆ. ಪೊಲೀಸರ ಏಟಿಗೆ ಬೆಂಡಾದ ಪಾಪಿಗಳು ಎಲ್ಲವನ್ನೂ ಬಾಯಿಬಿಟ್ಟಿದ್ದಾರೆ. ಅವರ ಹಿಟ್ ಲಿಸ್ಟ್ನಲ್ಲಿ ಈವರೆಗೂ ಬಲಿಯಾದ ಮತ್ತು ಮುಂದಿನ ದಿನಗಳಲ್ಲಿ ಬಲಿಯಾಗಬೇಕಿರುವ ಎಲ್ಲ ಯುವತಿಯರ ಡೀಟೇಲ್ಗಳನ್ನು ಪೊಲೀಸರ ಮುಂದೆ ಹೇಳಿಕೊಂಡಿದ್ದಾರೆ.
ಇನ್ನಾದರೂ ಯುವತಿಯರು ಎಚ್ಚರವಾಗಿರುತ್ತಾರಾ ಎಂಬ ಪ್ರಶ್ನೆ ಈಗ ಎಲ್ಲರ ಮುಂದಿದೆ. ಇದಿಷ್ಟು ಸದ್ಯದ ಸುದ್ದಿ ಮತ್ತು ವಿಚಾರ. ಮತ್ತಷ್ಟು ಸುದ್ದಿ ಮತ್ತು ವಿಚಾರಗಳನ್ನು ತಿಳಿಯಲು ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.